Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣ ಇವತ್ತು ಯಾವೆಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ, ಜೊತೆಗೆ ನಿಮಗೆ 9ನೇ ಕಂತಿನ ಹಣ ಬಂದಿಲ್ಲ, 10ನೇ ಕಂತಿನ ಹಣದ ಜೊತೆಗೆ ಈ ಒಂದು ಹಣ ಬರುತ್ತಾ, ಹಾಗಿದ್ರೆ ಚುನಾವಣೆ ದಿನ ಚುನಾವಣೆ ನಡೆದಂತಹ ಡಿಸ್ಟಿಕ್ಗಳಿಗೆ ಮಾತ್ರ ಬಿಡುಗಡೆ ಮಾಡಿದಾರಾ, ಹಾಗಿದ್ರೆ ನಮಗೆ ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನುವಂತಹ ತುಂಬ ಪ್ರಶ್ನೆಗಳಿಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ಆನ್ಸರನ್ನು ನೀಡ್ತಾ ಇದ್ದೀನಿ. ಹಾಗೆಯೇ ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಅಂತಲೇ ಹೇಳ್ಬೋದು. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣ ಇವತ್ತು ಯಾವೆಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ? ಸೊ ನೀವು ಕೇಳ್ತಾನೆ ಇರ್ತೀರಾ, ಸೊ ನಮ್ಮ ಜಿಲ್ಲೆಗೆ ಯಾವಾಗ ಬಿಡುಗಡೆ ಆಗುತ್ತೆ, ಸೊ ನಮಗೆ ಗೊತ್ತಿರೋರ್ಗೆ ಬಂದಿದೆ ನಮಗೆ ಬಂದಿಲ್ಲ, ಅಥವಾ ನಮ್ಮ ಅಕ್ಕಪಕ್ಕದವ್ರಿಗೆ ಬಂದಿದೆ ನಮಗೆ ಬಂದಿಲ್ಲ ಅಂತ ತುಂಬ ಜನ ಕೇಳ್ತಾನೆ ಇರ್ತಾರೆ. ಯಾಕೆ ಅಂತ ಅಂದರೆ ಒಟ್ಟಿಗೆ ಅರ್ಜಿಯನ್ನು ಸಲ್ಲಿಸಿರ್ತಾರೆ, ಹಾಗಾಗಿ ಅವ್ರಿಗೆ ಬಂದಿದೆ ಅಂದಮೇಲೆ ನಮಗೂ ಬರ್ಬೇಕು ತಾನೆ, ಯಾಕೆ ಬಂದಿಲ್ಲ ಅಂತ ಕೆಲವಷ್ಟು ಜನ ಕೇಳ್ತಿರ್ತಾರೆ. ಅದಕ್ಕಿಂತ ಮುಂಚೆ ಇವಾಗ ಕೆಲವೊಬ್ರಿಗೆ ಏನಾಗಿದೆ ಅಂತ ಅಂದರೆ 4-5 ಕಂತುಗಳ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದಾರೆ, ಉಳಿದಂತಹ ಕಂತುಗಳ ಹಣವನ್ನು ರಿಸೀವ್ ಮಾಡ್ಕೊಂಡಿಲ್ಲ. ಸೊ ಅಂಥವ್ರಿಗೆ ಇವತ್ತು ಏನು ಒಂದು ಬೆಳ್ಳಂ ಬೆಳಿಗ್ಗೆ ಒಂದು ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತ ನೋಡೋದಾದರೆ, ಕೆಲವಷ್ಟು ಜನಕ್ಕೆ ನಿನ್ನೆ ಚುನಾವಣೆ ಕಾರಣಕ್ಕಾಗಿ ಏನು ಪೆಂಡಿಂಗ್ ಉಳ್ಕೊಂಡಿತ್ತು ಹಣ ಎಲ್ಲವನ್ನು ಕೂಡ ಜಮಾ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇನ್ನೂ ಕೂಡ ನಿಮ್ಗೇನಾದ್ರು ಈ ರೀತಿ ಕೆಲವೊಂದು ಕಂತು ಬಂದು ಇನ್ನೂ ಕೆಲವೊಂದು ಕಂತು ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಿದ್ರೆ, ಸೊ ನಿಮಗೂ ಕೂಡ 10ನೇ ಕಂತಿನ ಹಣದ ಜೊತೆಗೆ ಏನು ಉಳಿದಿರುವಂತಹ ಕಂತುಗಳ ಹಣ ಬರಬೇಕು, ಹಾಡಾನ್ ಮಾಡಿಬಿಟ್ಟು ನಿಮಗೂ ಕೂಡ ಆ ಒಂದು ಕಂತುಗಳ ಹಣವನ್ನು ಕೊಡೋದಾಗಿ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ನೋಡೋದಾದರೆ ಯಾವೆಲ್ಲ ಜಿಲ್ಲೆಗಳಿಗೆ ಇವತ್ತು ಬಿಡುಗಡೆ ಆಗ್ತಿದೆ ಅಂತ ಅಂದರೆ, ಕೆಲವೊಂದು ಚಾನಲ್ಗಳಲ್ಲಿ ಹೇಳ್ತಿರ್ತಾರೆ, ಸೊ ಇಷ್ಟು ಜಿಲ್ಲೆಗಳಿಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆಯ 8, 9, 10ನೇ ಕಂತಿನ ಹಣ ಬಿಡುಗಡೆ ಅಂತ. ಬಟ್ ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ ಅಂದರೆ, ಅನ್ನಭಾಗ್ಯ ಯೋಜನೆಯ ಹಣವನ್ನು ಮಾತ್ರ ಡಿಸ್ಟಿಕ್ ವೈಸ್ ಅವರು ಡಿಸ್ಟ್ರಿಬ್ಯೂಟ್ ಮಾಡುವಂಥದ್ದು. ಇವತ್ತು ಈ ಒಂದು ಜಿಲ್ಲೆಗಳಿಗೆ ಬರುತ್ತೆ ಅಂತ ಅಂದರೆ ಅವತ್ತಿನ ದಿನ ಆ ಕಂಪ್ಲೀಟ್ ಜಿಲ್ಲೆಗೆ ಆ ಒಂದು ಹಣವನ್ನು ಹಾಕಿರ್ತಾರೆ ಅಂತಲೇ ಹೇಳ್ಬೋದು. ಬಟ್ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಏನಿದೆ ಇದನ್ನು ಜಿಲ್ಲೆವಾರು ಅವರು ಕಡಿಮೆ ಹಾಕೋದು. ಯಾಕೆ ಅಂತಂದರೆ ರ್ಯಾಂಡಮ್ ಆಗಿ ಅಂತ ಅಂದರೆ ಎಲ್ರಿಗೂ ಕೂಡ ಅಂತಂದರೆ ಯಾರಿಗೆ ಬೇಕಿದ್ರೂ ಹೋಗ್ಬೋದು ಹಣ. ಸೊ ಆ ರೀತಿ ಹಾಕಿರ್ತಾರೆ. ಇವತ್ತು ಒಂದು ಹಾಸನ ಜಿಲ್ಲೆಗೆ ಬಂದರೆ ನಾಳೆ ತುಮಕೂರು ಜಿಲ್ಲೆಗೆ ಬರ್ಬೋದು, ನಾಡಿದ್ದು ಯಾವ ಬೇರೆ ಜಿಲ್ಲೆಗಾದರೂ ಬರ್ಬೋದು. ಸೊ ಈ ರೀತಿ ಇದೇ ಜಿಲ್ಲೆಗಳಿಗೆ ಇವತ್ತು ಹಾಕ್ತಿದ್ದೀವಿ ಅಂತ ಅವರು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿ ಹೇಳಿರೋದಿಲ್ಲ. ರ್ಯಾಂಡಮ್ ಆಗಿ ಯಾವ ಒಂದು ಜಿಲ್ಲೆಯ ಫಲಾನುಭವಿಗಳಿಗಾದರೂ ಆಗಿರ್ಬೋದು, ಸೊ ಹಣ ಜಮಾ ಆಗುತ್ತೆ. ಸೊ ನೀವು ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಯಾಕೆ ಅಂತ ಅಂದರೆ ಇನ್ನೂ ಕೂಡ 3 to 4 days ಆಗಿದೆ ಈ ಒಂದು ಪ್ರೋಸೆಸ್ ಸ್ಟಾರ್ಟ್ ಆಗಿ. ಅದರಲ್ಲಿ ಒಂದು ಗುಡ್ ನ್ಯೂಸ್ ಏನು ಹೇಳಬೇಕು ಅಂತ ಅಂದರೆ, ಮೊದಲಿಗೆ ಜಮಾ ಮಾಡ್ತಿದ್ದ ಪ್ರೋಸೆಸ್ಗೂ ಕೂಡ ಅಥವಾ ಈಗ ಜಮಾ ಮಾಡ್ತಿರೋ ಪ್ರೋಸೆಸ್ಸು ತುಂಬಾ ಫಾಸ್ಟ್ ಆಗಿದೆ. ಹಂಗಾಗಿ ಜಾಸ್ತಿ ದಿನ ತೆಗೆದುಕೊಳ್ಳೋದಿಲ್ಲ. ಮಿನಿಮಮ್ ಅಂದರೂ ಕೂಡ ಒಂದು ಕಂತಿನ ಹಣ ಬಿಡುಗಡೆ ಆಗಿ 10ರಿಂದ 15 ದಿನ ಆಗಲೇಬೇಕಾಗುತ್ತೆ ಮಿನಿಮಮ್ ಅಂದರೂ ಕೂಡ. ಸೊ ಅಷ್ಟು ದಿನ ಆದರೆ ನಿಮಗೆ 10ನೇ ಕಂತಿನ ಹಣ ಅಷ್ಟರೊಳಗಡೆ ನಿಮ್ಮ ಖಾತೆಗೆ ಜಮಾ ಹಾಗೆ ಆಗಿರುತ್ತೆ. ಇವಾಗ 9ನೇ ಕಂತಿನ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀರಾ ಅಂತ ಅನ್ನೋದಾದರೆ 10ನೇ ಕಂತಿನ ಹಣನೂ ಕೂಡ ನಿಮಗೆ ಆದಷ್ಟು ವೇಗವಾಗಿ ಬಿಡುಗಡೆ ಆಗುತ್ತೆ. ಇವಾಗ ಯಾರು ಒಂದು ಕಂತಿನ ಹಣವನ್ನು ವೇಗವಾಗಿ ರಿಸೀವ್ ಮಾಡ್ಕೊಂಡಿರ್ತಾರೆ ಅವರಿಗೆ ಮೊದಲು ವೇಗವಾಗಿ ಹಣ ರಿಸೀವ್ ಆಗಿರುತ್ತೆ. ಫಸ್ಟು ಅವ್ರು ನಡೆಸೋದೇ ಆ ರೀತಿ. ಯಾರಿಗೆ ಫಾಸ್ಟಾಗಿ ಮೂವ್ ಆಗುತ್ತೆ ಹಣ, ಸೊ ಅಂಥವ್ರಿಗೆ ಫಾಸ್ಟಾಗಿ ಫಸ್ಟ್ ಹಾಕ್ಬಿಡ್ತಾರೆ. ನಿಧಾನವಾಗಿ ಏನಾದರೂ ಪ್ರಾಬ್ಲಮ್ ಇದ್ದು ಹಣ ನಿಧಾನವಾಗಿ ಹೋಗ್ತಿದೆ ಅಂತ ಅನ್ನೋರಿಗೆ 2 ದಿನ ಲೇಟ್ ಆಗುತ್ತೆ ಅಷ್ಟೇ. ಹಾಗಾಗಿ ಯಾರೂ ಕೂಡ ತಲೆ ಕೆಡಿಸ್ಕೋಬೇಡಿ, ನಿಮಗೆ ಹಣ ಇವತ್ತಲ್ಲ ನಾಳೆ ಬಂದೇ ಬರುತ್ತೆ. ಸೊ ಪದೇ ಪದೇ ಕೇಳ್ತಾನೆ ಇರ್ತಾರೆ, ಮೆಸೇಜ್ ಮಾಡ್ತಾನೆ ಇರ್ತಾರೆ, ನಮಗೆ ಇವತ್ತು ಹಣ ಬಂದಿಲ್ಲ, ಇವತ್ತು ಹಣ ಬಂದಿಲ್ಲ ಅಂತ ಅಂದರೆ ಸ್ವಲ್ಪ ವೆಯ್ಟ್ ಮಾಡಿ, ಬಂದೇ ಬರುತ್ತೆ ಎಲ್ರಿಗೂ ಕೂಡ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್.